Good morning. Good morning. ಹೇಳೋದ ಇಲ್ಲ ಪಾಪ, ಇನ್ನ ಸ್ಕೂಲಿಗೆ ಹೋಗ್ತಿಲ್ಲ? ಹ್ಞೂ, ಓಕೆ. ಊಟ ಊಟ ಬೇಬಿ. ತಣ್ಣೀರು ಜಳಕ ಮಾಡ್ತೀಯ ನೀನು? ಹ್ಞೂ. ಟಾಟಾ ಮಾಡೇನೆ. ಹ್ಞೂ, ಟಾಟಾ ಟಾಟಾ. ಯಾರಿಗೆ ಟಾಟಾ ಮಾಡಕತ್ತಿ? ಯಾರಿಗೆ ಟಾಟಾ ಮಾಡಕತ್ತಿ? ಹಾಯ್. ಹಾಯ್. ಏನು ಹೇಳ್ಬೇಕ? Hi. Yes, very good boy. ವಾ, ಪಿಎನ್ ಕಿಸ್. ವಾವ್, ಯಾರಿಗದ? ಫ್ರೆಂಡ್ಸ್ಗಳಿಗನ? ಹೌದನ? ನನಗೆ ಕೊಡಂಗಿಲ್ಲ. ಹಾ.
Hey guys, welcome back to my channel MUTTUKAVYVLOGS. ಹೇಗಿದ್ದೀರಾ ಫ್ರೆಂಡ್ಸ್ ಎಲ್ಲರೂ? I hope ಎಲ್ಲರೂ ಮಸ್ತಾಗಿ ಸುಸ್ತಾಗಿದ್ದೀರ ಅಂತ ಬಯಸ್ತೀನಿ ಫ್ರೆಂಡ್ಸ್. ಬರ್ರಿ ಈಗ ಹೆಂಗದಿರ ಅಂತೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ಆಮೇಲೆ ನಾನಂತೂ ಸೂಪರ್ ಆಗಿದ್ದೀನಿ. ಎಲ್ಲ ತುಟಿ ಎಲ್ಲ ಹೊಡೆದ್ಬಿಟ್ಟಾರಿ ಮುಂಜಾನೆ ಏಳತ್ತುಗಳ ನಿನ್ನೆ ಹೊಡೆದಾವ. ಬರ್ರಿ ರಂಗೋಲಿ ಪಂಗೋಲಿ ಎಲ್ಲ ಹಾಕೀವಿ, ನೋಡಿ ಬರೋಣ್ರಿ ಅಂತ. Good morning.
Good morning.
ಹೇಳೋದ ಎಲ್ಲ ಪಾಪ, ಇನ್ನು ಸ್ಕೂಲಿಗೆ ಹೋಗ್ತಿಲ್ಲ? ಹ್ಞೂ, ಓಕೆ. ಉಟ್ ಉಟ್ಟೋ ಬೇಬಿ.
ಜಳಕ ಮಾಡ್ತಾನೆ, ತಣ್ಣೀರ್ ಜಳಕ.
ತಣ್ಣೀರು ಜಳಕ ಮಾಡ್ತೀಯ ನೀನು?
ಹ್ಞೂ.
ಹ್ಞೂ.
ಟಾಟಾ ಮಾಡೇನೆ.
ಹ್ಞೂ.
ಟಾಟಾ ಟಾಟಾ.
ಯಾರಿಗೆ ಟಾಟಾ ಮಾಡಾಕತ್ತಿ? ಯಾರಿಗೆ ಟಾಟಾ ಮಾಡಾಕತ್ತಿ? ಹಾಯ್.
ಹಾಯ್.
ಏನು ಹೇಳ್ಬೇಕ? Hi.
Hi.
Yes, very good boy.
Hi.
ವಾ, ಪಿಎನ್ ಕಿಸ್. ವಾವ್, ಯಾರಿಗದ?
ಯೋಗೆ.
ಫ್ರೆಂಡ್ಸ್ಗಳಿಗಿನ? ಹೌದನ? ನನಗೆ ಕೊಡಂಗಿಲ್ಲ.
ಕೊಡ್ತಾನೆ.
ಹಾ, ಬರ್ರಿ ಫ್ರೆಂಡ್ಸ್, ಇವತ್ತು ನವಲ್ಗುಂದಕ್ಕೆ ಹೋಗೋದಾಗೈತಿ. ಹೋಗಿ ಅಡ್ಡಾಡ್ಕೊಂಡು ಆರಾಮ ವಿಡಿಯೋ ಮಾಡ್ಕೊಂಡು ಬರೋಣಂತ ಬರ್ರಿ. ಅಂದ್ರೆ ಅಡ್ಡಾಡ್ಕೊಂಡಂದ್ರೆ ಅದಕ್ಕೆ ಹೊಂಟಿಲ್ಲ, ಒಂದು ಕೆಲಸ ಐತಿ, ಅದಕ್ಕೆ ಹೊಂಟೀನಿ ನಾನು. ಕೆಲಸ ಇದನ್ನು ಎಲ್ಲ ಆಕತ್ತಂತೇಳಿ ಬರ್ರಿ ಹೋಗಿ ಬರೋಣ್ರಿ ಅಂತ ನೋಡೋಣ. ಓಕೆ ಫ್ರೆಂಡ್ಸ್, ಬರ್ರಿ ಈಗ ನವಲ್ಗುಂದಕ್ಕೆ ಹೋಗಿ ಬಂದ ಭಾಳ ಹೊತ್ತಾತು ನಾನು. ಆಗ ವಿಡಿಯೋ ಅಲ್ಲೇ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿದ್ದೆ, ಬಟ್ ಅಲ್ಲಿ ಕೆಲಸದಾಗ ಓಡಾಡೋಗ್ರದ ಅಂದ್ರೆ ಭಾಳ ಅಂದ್ರೆ ಭಾಳ ಇದಾಗ್ಬಿಡ್ತು. ಅದ್ರ ಸಲುವಾಗಿ ಅಲ್ಲಿ ಹೋಗಿ ಸ್ವಲ್ಪ ವಿಡಿಯೋ ಮಾಡೋಕ್ಕಾಗಲಿಲ್ಲ ನನ್ಗೆ. ಬಸ್ನ್ಯಾಗ ಆದರೂ ಆತು, ಸೀಟ ಜಾಸ್ತಿ ಸಿಕ್ಕಿತ್ತು, ಬಟ್ ಎಲ್ಲ ಜನ ಫುಲ್ ಸೇರಿಬಿಟ್ಟಿದ್ರು. ಹಂಗೆ ಅದ್ರ ಸಲುವಾಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಎಲ್ಲರಿಗೂ ಸಾರಿ ಅಂತ ಕೇಳ್ಕೊತೀನಿ. ಹಂಗೆ ಬರ್ರಿ ಚಹಾ ಕುಡಿನಂತ. ಚಹಾ ಕುಡಿದು ನಮ್ಮ ಒಂದು ವಿಡಿಯೋವನ್ನು ಇನ್ನೂ ಕಂಟಿನ್ಯೂ ಮಾಡೋಣಂತ. ಟೈಮ್ ಟೈಮ್ ಆಗೈತಿ ಈಗ ಮೋಸ್ಟ್ಲಿ ಹೇಳ್ಬೇಕಂದ್ರೆ ಎಷ್ಟಪ್ಪ ಅಂದ್ರೆ ಏಳು ನಲ್ವತ್ತೆಂಟು ಆಗೈತಿ. ನಾನು ವಿಡಿಯೋ ಈಗ ಇದನ್ನು ಮಾಡಾಕತ್ತೀನಿ, ಆದ್ರೆ ಆಗ ಎಂಡ್ ಮಾಡಬೇಕಾಗಿತ್ತು ನಾನು, ಬಟ್ ಆಗಲಿಲ್ಲ ಅದು. ಅದ್ರ ಸಲುವಾಗಿ ಈಗ ಒಂದು ಇದನ್ನು ಮಾಡಾಕತ್ತೀನಿ. ಇನ್ನೂ ಓದ್ಕೋಬೇಕು ನಾನು, ಅದಕ್ಕೆ ಓದ್ಕೊಳಕ ಸಜ್ಜು ಮಾಡ್ರು. ಹಾಯ್ ಫ್ರೆಂಡ್ಸ್, ಬರ್ರಿ ಈಗ ನೋಡ್ರಿ ಇಲ್ಲೇ ನೀವು ಓದಾಕ ಕುಂತಾನ, ನಾವು ಓದಾಕ ಕುಂತೀವಿ. ನಿನ್ನಿಕ್ಕಿಂತ ಏನೋ ಬೆಟ್ರ್ ಆಗ್ಯಾವ ಅನ್ಸಾತೈತಿ ನನಗೆ. ನಿಮಗೆ ಹೆಂಗೆ ಅನ್ನಿಸ್ತಂತೇಳಿ ನನಗೆ ಕಮೆಂಟ್ ಮಾಡಿ. ಮೋಸ್ಟ್ಲಿ ಕಾಣತಿಲ್ಲ ಅನ್ನಿಸ್ಬೋದು ನಿಮ್ಗೆ, ಅದಕ್ಕೆ ಒಂದು ಸೆಕೆಂಡ್ ತಡ್ರಿ. ಏನರ ಮಾಡ್ಬೇಕಂತ ಮಾಡಿದ್ದೆ, ಬಟ್ ಆಗೋದಿಲ್ಲ ಈಗ, ಯಾಕಂದ್ರೆ ಪಿಶ ಇಲ್ಲ ಏನರ ಸ್ಪೆಷಲ್ ಮಾಡೋಕೆ. ಇರಲಿ, don't worry. ಹಂಗೆ ಪ್ಲೀಸ್ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಬೆಲ್ ಐಕನ್ ಮೇಲೆ ಒತ್ತಿ ಆಲ್ ಮೇಲೆ ಕ್ಲಿಕ್ ಮಾಡಿರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಪ್ಪ ಅಂದ್ರೆ ನಾನು ವಿಡಿಯೋ ಹಾಕಿದ ತಕ್ಷಣ ನಿಮ್ಗೆ ಫಟ್ ಅಂತೇಳಿ ನೋಟಿಫಿಕೇಷನ್ ಬರ್ತೈತಿ, ಅವಾಗ ಫಸ್ಟು ನೀವು ನೋಡ್ಬೋದು ಅಂತ ಹೇಳ್ತಾ ಈ ವಿಡಿಯೋವನ್ನು ನಾನು ಇಲ್ಲಿಗೆ ಎಂಡ್ ಮಾಡಾಕತ್ತೀನಿ. ಯಾಕಂದ್ರೆ ಟೈಮ್ ಭಾಳ ಆಗೈತಿ, ಇನ್ನು ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಗ್ರದೆ ಅಂದ್ರೆ ಭಾಳ ಟೈಮ್ ಆಗಿಬಿಡ್ತೈತಿ. ಅದ್ರ ಸಲುವಾಗಿ ಪ್ಲೀಸ್ ನಮ್ಮ ಒಂದು ಇನ್ಸ್ಟಾಗ್ರಾಮ್ I D, ನನ್ನ ಫೇಸ್ಬುಕ್ I ಡಿನ ನಾನು ಇಲ್ಲಿ ಕೆಳಗೆ ಹಾಕಿರ್ತೀನಿ, ಹೋಗಿ ಫಾಲೋ ಆಗ್ರಿ. ಹಂಗೆ ನನ್ಗೆ ಎಲ್ಲರೂ ಸಪೋರ್ಟ್ ಮಾಡ್ರಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಮುಗ್ಸಾಕತ್ತೀನಿ. ಬಾಯ್.